ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಪ್ರಕೃತಿಯಿಂದ ಉಂಟಾಗಿರುವ ಕೆಲವು ನಿಗೂಢ ಪ್ರದೇಶಗಳ ಬಗ್ಗೆ ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವಿಡಿಯೋನ ಕೊನೆವರೆಗೆ ನೋಡಿ. ಮೊದಲನೇದಾಗಿ ಸ್ಟೋನ್ ಹೆಂಜ್ ಇಂಗ್ಲೆಂಡ್. ಸ್ಟೋನ್ ಹೆಂಜ್ ಇಂಗ್ಲೆಂಡ್ನಲ್ಲಿ 5000 ವರ್ಷಗಳಿಗಿಂತಲೂ ಹಳೆಯದಾದ ರಚನೆಯಾಗಿದ್ದು, ಇದು ದೀರ್ಘ ರಹಸ್ಯ ಮತ್ತು ಮ್ಯಾಜಿಕ್ ಅನ್ನು ಹೊರಹಾಕಿದೆ. ಇದು ಮೂಲತಃ ವಿಶಿಷ್ಟವಾದ ಬ್ಲೂ ಸ್ಟೋನ್ ವಸ್ತುವಿನಿಂದ ಮಾಡಲ್ಪಟ್ಟ ಬೃಹತ್ ಮೆಗಾಲಿಥಿಕ್ ಕಲ್ಲುಗಳ ವೃತ್ತಾಕಾರದ ಸಮೂಹವಾಗಿದೆ. ಈ ವಿಶಿಷ್ಟವಾದ ಬ್ಲೂ ಸ್ಟೋನ್ ವೇಲ್ಸ್ನಲ್ಲಿ ಸುಮಾರು 322 ಕಿಮಿ ದೂರದಲ್ಲಿರುವ ಪ್ರೆಸಿಲಿ ಬೆಟ್ಟಗಳಲ್ಲಿ ಮಾತ್ರ ಕಂಡುಬರುತ್ತದೆ. ನವಶಿಲಾಯುಗದ ಜನರು ಅಂತಹ ಬೃಹತ್ ಬಂಡೆಗಳನ್ನು ಹೇಗೆ ಸಾಗಿಸಿದರು ಎಂಬುದು ಇಲ್ಲಿನ ನಿಗೂಢವಾಗಿದೆ ಮತ್ತು ಇದನ್ನು ನಿರ್ಮಿಸಲು ಅವರ ಉದ್ದೇಶ ಏನು ಯಾರಿಗೂ ಗೊತ್ತಿಲ್ಲ. ಇನ್ನು ಎರಡನೇದಾಗಿ ನೋಡೋದಾದ್ರೆ ಫ್ಲೈ ಗೀಸರ್. USನ ನವಾಡದಲ್ಲಿರುವ ವಾಸು ಎಂಬ ಪ್ರದೇಶದಲ್ಲಿ ಪ್ರಕೃತಿ ಒಂದು ಭಯಂಕರವಾದ ಪ್ರದೇಶವನ್ನು ಸೃಷ್ಟಿ ಮಾಡಿದೆ. ಇಲ್ಲಿ ನಿಮಗೆ ಕಾಣಿಸುತ್ತಿರುವ ಕಲ್ಲಿನಿಂದ ಯಾವಾಗಲೂ ನೀರು ಹೊರಗಡೆ ಚಿಮ್ಮುತ್ತಿರುತ್ತೆ. ಅದು ಕೂಡ ಇಲ್ಲಿ ಚಿಮ್ಮುತ್ತಿರು ಮಾಮೂಲಿ ನೀರಲ್ಲ, ಭಯಂಕರವಾದ ಬಿಸಿಯಿಂದ ಕೂಡಿರುತ್ತೆ. ಈ ನೀರು ಸರಿಸುಮಾರು 12 ಅಡಿಗಳಷ್ಟು ಎತ್ತರಕ್ಕೆ ಜಿಗಿಯುತ್ತಿರುತ್ತದೆ. ಹಾಗಾದರೆ ನಿಜಕ್ಕೂ ಈ ಪ್ರದೇಶ ಯಾಕೆ ಈ ರೀತಿ ಬದಲಾಗಿದೆ ಅಂದರೆ, 1964ರಲ್ಲಿ ಕೆಲವು ಮಿನರಲ್ಸ್ಗೋಸ್ಕರ ಒಂದು ಕಂಪನಿ ಈ ಜಾಗದಲ್ಲಿ ಬಗೆಯಲು ಶುರು ಮಾಡಿದಾಗ ಆ ಮಧ್ಯದಲ್ಲಿ ಅಕಸ್ಮಾತ್ತಾಗಿ ಈ ರೀತಿ ನೀರು ಚಿಮ್ಮುವುದು ಶುರುವಾಗುತ್ತೆ. ಆಗಿನಿಂದ ಈಗಿನವರೆಗೆ ಈ ನೀರು ಹೊರಗಡೆ ಚಿಮ್ಮುವುದು ಮಾತ್ರ ನಿಂತಿಲ್ಲ. ಈ ಪ್ರದೇಶ ಇಷ್ಟೊಂದು ವಿಚಿತ್ರವಾಗಿರುವುದರಿಂದ ಟೂರಿಸ್ಟ್ಗಳು ಇಲ್ಲಿಗೆ ಬರುತ್ತಾ ಇರುತ್ತಾರೆ. ಉಲುರು ಆಸ್ಟ್ರೇಲಿಯಾದ ಈ ಒಂದು ಪ್ರದೇಶ ಆಯರ್ಸ್ ರಾಕ್ ಅಂತ ಕರೀತಾರೆ. ಯಾವಾಗಲೂ ಸಾಹಸಮಯ ಪಥದೊಂದಿಗೆ ಪ್ರಯಾಣಿಕರನ್ನ ಆಕರ್ಷಿಸುತ್ತದೆ. ಇದು ನೋಡಲು ಆಮೆಯ ಮೇಲಿನ ಚಿಪ್ಪಿನ ರೀತಿ ಕಾಣುತ್ತದೆ. ಮರಳುಗಲ್ಲಿನ ಬಂಡೆಯ ಒಂದು ದೊಡ್ಡ ಬ್ಲಾಕ್ ಇದಾಗಿದೆ. ಇದು ನೋಡಲು ತುಂಬಾ ಅದ್ಭುತವಾಗಿದೆ. ಇತಿಹಾಸ ಪೂರ್ವ ಪುರಾವೆಗಳ ಹುಡುಕಾಟದಲ್ಲಿ ಇತಿಹಾಸ ಪ್ರಿಯರು ಯಾತ್ರಿಕರನ್ನ ಆಕರ್ಷಿಸುತ್ತದೆ. ಈ ಸ್ಥಳವು ಮೂಲ ನಿವಾಸಿ ಆಸ್ಟ್ರೇಲಿಯನ್ನರ ಮೂಲವಾಗಿದೆ. ಹಾಗೆ ನಾಲ್ಕನೇ ಪ್ರದೇಶ ಬಂದು ಅಂಡರ್ ವಾಟರ್ ವಾಟರ್ಫಾಲ್. ನಾವು ಇಲ್ಲಿಯವರೆಗೆ ಬಹಳಷ್ಟು ವಿಡಿಯೋಗಳಲ್ಲಿ ತುಂಬ ಸುಂದರವಾದ ಜಲಪಾತಗಳನ್ನು ನೋಡಿದ್ದೇವೆ ಮತ್ತು ಭಯಂಕರವಾದ ಜಲಪಾತಗಳನ್ನು ನೋಡಿದ್ದೇವೆ. ಆದರೆ ತುಂಬ ವಿಚಿತ್ರವಾಗಿ ಈ ಜಲಪಾತ ಸಮುದ್ರದ ಒಳಗೆ ಕ್ರಿಯೇಟ್ ಆಗಿದೆ. ಈ ವಿಚಿತ್ರವಾದ ಜಲಪಾತವನ್ನು ಪ್ರಕೃತಿಯೇ ಕ್ರಿಯೇಟ್ ಮಾಡಿದೆ. ಇದು ಆಫ್ರಿಕಾದಲ್ಲಿರುವ ಮಾರಿಷಸ್ ಪ್ರದೇಶದಲ್ಲಿದೆ. ಕೆಲ ಜನರಿಗೆ ಇದು ತುಂಬ ಅದ್ಭುತವಾಗಿ ಕಾಣಿಸಿದರೆ ಇನ್ನು ಕೆಲ ಜನರಿಗೆ ತುಂಬ ಭಯಂಕರವಾಗಿ ಕಾಣಿಸುತ್ತೆ. ಏಕೆಂದರೆ ಈ ಜಲಪಾತ 500 ಅಡಿಗಳಷ್ಟು ಆಳದವರೆಗೆ ಇರುತ್ತೆ. ಈ ಸುಂದರವಾದ ನೋಟವನ್ನು ಮೇಲಿಂದ ನೋಡಿದಾಗ ಅದು ತುಂಬ ಅದ್ಭುತವಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಈ ಜಲಪಾತ ನೋಡ್ತಾ ಇದ್ರೆ ಇದೊಂದು ಆಪ್ಟಿಕಲ್ ಇಲ್ಯೂಷನ್ಸ್ ಹಾಗೆ ಕಾಣಿಸೋದು ಇನ್ನೊಂದು ಅದ್ಭುತವಾಗಿದೆ. ಹಾಗಾದ್ರೆ ಇಷ್ಟು ಅದ್ಭುತವಾಗಿ ಕಾಣಿಸುವ ಜಲಪಾತ ಹತ್ತಿರ ಮನುಷ್ಯರಿಗೆ ಅನುಮತಿ ಇದೆಯಾ ಅಂದ್ರೆ ಅದು ಇಲ್ಲ ಅಂತಾನೆ ಹೇಳಬಹುದು. ಆದರೆ ಈ ಪ್ರದೇಶ ಇಷ್ಟು ಅದ್ಭುತವಾಗಿರುವುದರಿಂದ ಬಹಳಷ್ಟು ಪ್ರವಾಸಿಗರು ವಿಮಾನದಿಂದಲೇ ಈ ವಿಜುವಲ್ಸ್ನ ನೋಡಿ ಎಂಜಾಯ್ ಮಾಡ್ತಾರೆ. ಮತ್ತು ಐದನೆಯ ಪ್ರದೇಶ ಬಂದು ಡೆವಿಲ್ಸ್ ಬ್ರಿಡ್ಜ್. ಇದು ಜರ್ಮನಿಯಲ್ಲಿದೆ. ಪ್ರಪಂಚದ ಅತ್ಯಂತ ಪಾರಮಾರ್ಥಿಕ ಸೃಷ್ಟಿಗಳಲ್ಲಿ ಇದು ಒಂದು ಡೆವಿಲ್ಸ್ ಬ್ರಿಡ್ಜ್. ಸುಂದರವಾಗಿ ಕ್ಲೋಮ್ರೋರ್ ಪಾರ್ಕ್ನಲ್ಲಿ ಸ್ಥಾಪಿಸಲಾದ ಈ ಅರ್ಧ ವೃತ್ತಾಕಾರದ ಸೇತುವೆಯು ನಂಬಲಾಗದಷ್ಟು ಸುಂದರವಾಗಿದೆ. ಜನರು ಇದನ್ನು ಸೈತಾನನೇ ನಿರ್ಮಿಸಿದ್ದಾನೆಂದು ಹೇಳುತ್ತಾರೆ ಮತ್ತು ಅದಕ್ಕಾಗಿಯೇ ಈ ಹೆಸರು. ಇದಲ್ಲದೆ ಇಲ್ಲಿ ಹಲವಾರು ಅಲೌಕಿಕ ಘಟನೆಗಳು ವರದಿಯಾಗಿವೆ. ಮತ್ತು ಆರನೆಯ ಪ್ರದೇಶ ಬಂದು the Great Blue Hole. Central ಅಮೆರಿಕದಲ್ಲಿರುವ ಬೆಲೈಜ ಎಂಬ ದೇಶದಲ್ಲಿ ಅದ್ಭುತವಾಗಿ ಕಾಣಿಸುವ ಒಂದು ಭಯಂಕರವಾದ ಪ್ರದೇಶ ಇದು. ಮತ್ತೆ ನೀವಿಲ್ಲಿ ನೋಡ್ತಾ ಇರೋದು ಅತಿ ದೊಡ್ಡ ಸಿಂಕ್ ಹೋಲ್. ಅದು ಈ ಸಿಂಕ್ ಹೋಲ್ ಸಮುದ್ರದ ಆಳದಲ್ಲಿ ತಯಾರಾಗಿದೆ. ಹಾಗಾದ್ರೆ ಇಷ್ಟು ದೊಡ್ಡ ಸಿಂಕ್ ಹೋಲ್ ಇಲ್ಲಿ ಹೇಗೆ ಏರ್ಪಟ್ಟಿತ್ತು ಅಂದ್ರೆ, ಐಸೇಜ್ ಕಾಲದಲ್ಲಿ ಸಮುದ್ರ ಮಟ್ಟ ತುಂಬಾ ಕಡಿಮೆ ಇರೋದ್ರಿಂದ ಇಂತಹ ಸಮಯದಲ್ಲಿ ಈ ಸಿಂಕ್ ಹೋಲ್ ಏರ್ಪಟ್ಟಿತ್ತು ಅಂತ ಹೇಳ್ತಿದ್ದಾರೆ. ಆಗಿನಿಂದ ನಿಧಾನವಾಗಿ ಇದು ಒಂದು ದೊಡ್ಡ ಸಿಂಕ್ ಹೋಲ್ ಆಗಿ ಬದಲಾಗಿದೆ. ಇದರ ಒಳಗಡೆ ಒಂದು ಅತಿ ದೊಡ್ಡ ಗುಹೆ ಕ್ರಿಯೇಟ್ ಆಗಿದೆ. ಸಾಧಾರಣ ವ್ಯಕ್ತಿಗೆ ಈ ಸಿಂಕ್ ಹೋಲ್ ಒಳಗಡೆ ಹೋಗೋಕೆ ಯಾರಿಗೂ ಕೂಡ ಪರ್ಮಿಷನ್ ಇಲ್ಲ. ಆದರೆ ಪ್ರೊಫೆಷನಲ್ ಡ್ರೈವರ್ಸ್ ಮಾತ್ರ ಇದರ ಒಳಗಡೆ ಹೋಗಿ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಆ ಸಿಂಕ್ ಹೋಲ್ ಒಳಗೆ ಕೆಲವು ಜೀವಿಗಳು ಮತ್ತು ಮೀನುಗಳು ಕಾಣಿಸಿಕೊಂಡಿವೆ. ಮತ್ತು ಈ ಸಿಂಕ್ ಹೋಲ್ ಬರೋಬ್ಬರಿ 410 ಅಡಿಗಳಷ್ಟು ಆಳದವರೆಗೆ ಇದೆ. ಅದಕ್ಕಾಗಿಯೇ ಈ ಸಿಂಕ್ ಹೋಲ್ ಮಾಮೂಲಿ ಮನುಷ್ಯರು ದೂರದಿಂದಲೇ ನೋಡಿ ಹೋಗ್ತಾರೆ. ಅವಳಿ ಮಕ್ಕಳ ಗ್ರಾಮ. ಇದು ಭಾರತದ ಕೇರಳದ ಒಂದು ಸಣ್ಣ ಹಳ್ಳಿ. ಇದು ಕ್ಯಾಲಿಕಟ್ನಿಂದ ಸುಮಾರು 35 ಕಿಲೋಮೀಟರ್ ದೂರದಲ್ಲಿದೆ. ಈ ಹಳ್ಳಿಯಲ್ಲಿ ಸುಮಾರು 2000 ಕುಟುಂಬಗಳು ವಾಸಿಸುತ್ತಿವೆ ಮತ್ತು ಪ್ರತಿಯೊಂದು ಕುಟುಂಬವು ಜೋಡಿ ಅವಳಿ ಮಕ್ಕಳನ್ನು ಹೊಂದಿವೆ. ಈ ಗ್ರಾಮವು 1949ರಿಂದ ವಿವರಿಸಲಾಗದ ಸಂಖ್ಯೆಯ ಅವಳಿ ಮಕ್ಕಳಿಗೆ ಹೆಸರುವಾಸಿಯಾಗಿದೆ. ಅಂದಿನಿಂದ ಪ್ರತಿ ವರ್ಷ ಕಳೆದಂತೆ ಸಂಖ್ಯೆಯು ಮಹತ್ತರವಾಗಿ ಹೆಚ್ಚುತ್ತಿದೆ ಮತ್ತು ಪ್ರಸ್ತುತ ದಾಖಲೆಗಳ ಪ್ರಕಾರ 200 ಅವಳಿ ಮಕ್ಕಳುಗಳು ಇದ್ದಾರೆ. ಇದುವರೆಗೆ ಯಾವುದೇ ವೈದ್ಯರು ಅಥವಾ ವಿಜ್ಞಾನಿಗಳು ಇದನ್ನು ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಸೊ ಇವು ಫ್ರೆಂಡ್ಸ್, ಈ ಎಲ್ಲ ಅದ್ಭುತ ಪ್ರದೇಶಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು.